ನಮ್ಮಪ್ಪ ನಮ್ಮಣ್ಣ ಕಟ್ಟಿದ ಮನೆ, ಅವ್ರಿಗೆ ತುಂಬ ಆಸೆ ಇತ್ತು ಮನೆ, ಸ್ವಂತ ಮನೆ ಕಟ್ಟಬೇಕು, ಕಾರ್ ತಗೋಬೇಕು. ಅವ್ರ ಮೇಲೆ ಇದರಿಂದನೇ ಕುರಿ ಇದು ಮಾಡ್ತಿದ್ರ, ಊಟ ಗೀಟ ಕೊಟ್ಬಿಟ್ಟು ಊಟದಲ್ಲೇನೋ ಹಾಕ್ಬಿಟ್ಟು ಕುರಿಗಳನ್ನ ಇಟ್ಕೊಂಡು ಹೋಗ್ಬಿಡ್ತಾರೆ ಅಂತ ಏನಾದ್ರು ಹಂಗೆ ಹೋಗ್ಬಿಟ್ರೆ ಏನು ಅಂತ ಗೊತ್ತಾಗ್ಲಿಲ್ಲ. ಹೊಡಿಯ ಹೊಡಿಯೋಕ್ಕೆ ಹೋಯ್ತಾನ ಅವನಿಗೆ. ಅವನು ಏನು ಸಿಗ್ನಲಲ್ಲಿ ಆಯ್ತಾವಪ್ಪ ಮಾಮೂಲಿ, ಹೆಲ್ಮೆಟ್ ಅವ್ನು ಗೊತ್ತಾಗೋಯ್ತು ಅವನು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೆ, ಹೊರಟಿದ್ದೆ. ಅಂದರೆ ಇನ್ನೂ ಇಲ್ಲೇ ಇದ್ದೀನಿ, ಹೋಗಿಲ್ಲ. ಆಫೀಸ್ ಹತ್ರ ಹೋಗಿ ಲೋಡ್ ಮಾಡ್ಕೋಬೇಕು. 10 ಗಂಟೆಗೆ ಬರೋಕ್ಕೆ ಹೇಳಿದ್ರು. ನಾಷ್ಟ ಗೀಷ್ಟ ಮಾಡೋಷ್ಟ್ರಲ್ಲಿ ಇಲ್ಲೇ 10 ಗಂಟೆ ಆಯಿತು. ಪರವಾಗಿಲ್ಲ, 10:30 ಅವರು ಬರೋ ಟೈಮ್ 10:30 ಆಗುತ್ತೆ. ಇಲ್ಲಿಂದ ಹೋಗಿ 100 ಕಾಟನ್ ಪೇಪರ್ ಅಂತೆ, 100 ಕಾಟನ್ ಪೇಪರು ಉಳಿದು ಸಣ್ಣ ಪುಟ್ಟ ಏನೋ ಬೇರೆ ಬೇರೆ ಐಟಮ್ ಇದೆಯಂತೆ, ಬರುತ್ತೆ. ಒಂದು 2-2.5 ಟನ್ ಬರುತ್ತೆ. ಪರ್ಮಿಟ್ ಬೇರೆ ಮಾಡಿಸ್ಕೋಬೇಕು. ಪರ್ಮಿಟು ನಮ್ಮ ಗ್ರೂಪಲ್ಲೇ ಒಬ್ರು ಇದ್ದಾರೆ, ಅವ್ರ ಕೈಯಲ್ಲಿ ಮಾಡಿಸೋದಾ ಇಲ್ಲ ಅಂತ ಅಲ್ಲೇ ಹೋಗಿ ಮಾಡ್ಸೋಣ ನೋಡ್ತೀನಿ. ಯಾರು ಬೇಗ ಮಾಡ್ಕೊಡ್ತಾರೆ ಮಾಡಲಿ. ಮತ್ತು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ಬಂದು ಕಬ್ಬೆಲ್ಲ ಇಳಿಸಿ ತಿರ್ಗಾ ಮಾರ್ಕೆಟ್ಗೆ ಹೋಗೋದಿತ್ತು. ಮಾರ್ಕೆಟಿಗೆ ಬರಲ್ಲ ಅಂತ ಹೇಳಿದ್ದೀನಿ. ಇನ್ನೊಂದು ನಮ್ಮ ಅಂಗಡಿಗೆ ಇನ್ನೊಂದು ಅಂಗಡಿಗೆ ಕಬ್ಬು ಹಾಕ್ಬೇಕಿತ್ತು. ಬರೀ ಒಂದೇ ಒಂದೇ ಬಾಡಿಗೆನ ಹೊಡೆಯೋಕ್ಕಾಗ್ತದೆ. ಬೆಳಗ್ಗೆ ಜಿಮ್ಗೆ ಹೋಗಿ ಅಲ್ಲಿಂದ 8 ಗಂಟೆಗೆ ಬರ್ತೀನಿ. 8 ಗಂಟೆಗೆ ಬಂದರೆ ರೆಡಿಯಾಗಿ ಹೋಗೋಷ್ಟ್ರಲ್ಲಿ 8:30. ಅಲ್ಲಿಂದ ಬರೋಷ್ಟ್ರಲ್ಲಿ ಕರೆಕ್ಟಾಗಿ ನನಗೆ ಒಂದು ಬಾಡಿಗೆ ಹೊಡೆದ್ರೆ ಕರೆಕ್ಟಾಗಿ 10 ಗಂಟೆ 10:30 ಆಗುತ್ತೆ. ಆಫೀಸ್ಗೆ ಹೋಗ್ತಾರೆ ಹೋಗುತ್ತೆ. ಈ ಥರ ಸೆಟ್ ಆಗ್ಬಿಟ್ಟೈತೆ. ನಾನು ಬೆಳಗ್ಗೆ ಬೇಗ ಹೋಗ್ತೀನಾದರೂ ಅಲ್ಲಿ ಕಬ್ಬೆಲ್ಲ ರೆಡಿ ಆಗಿರಲ್ಲ. ಅಲ್ಲಿ ರೆಡಿ ಆಗೋದೇ 8 ಗಂಟೆ ಮೇಲೆ. ಬೇಗ ಹೋದು ವೇಸ್ಟೇ. ಇನ್ನು ಬನ್ನಿ, ಇನ್ನು ಸೀದಾ ಇಲ್ಲಿಂದ ಲೋಡ್ ಮಾಡ್ಕೊಳ ಹೋಗೋಣ. ಆಫೀಸ್ ಹತ್ರ ಹೋಗಿ ಸಿಗ್ತೀನಿ. ಸೆಕೆ ಬೇರೆ ಆಗ್ತಾನೇ ಇಲ್ಲ. ಇಷ್ಟು ದಿನ ತಣ್ಣಗಿದ್ದಿದ್ದು ಅಭ್ಯಾಸ ಆಗ್ಬಿಟ್ಟಿತ್ತಾ, ಇಲ್ಲಾಂದ್ರೆ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬೆವರ್ತಾ ಇದ್ದೀನಿ. ನೀರು ಕುಡಿಯೋದು ಜಾಸ್ತಿ ಮಾಡಿದ್ದೀನಿ ಈಗೀಗ. ಏನಿಲ್ಲ ಅಂದ್ರೂ ಒಂದು 3 ಲೀಟ್ರ್ ಮೇಲೆ ಕುಡಿತಾ ಇದ್ದೀನಿ. ಆ ಇದಕ್ಕೇನೋ ಇಷ್ಟೊಂದು ಬೆವರ್ತಾ ಇದ್ದೀನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತೈತೆ. ಇಲ್ಲೆಲ್ಲೂ ಟ್ರಾಫಿಕ್ ಇರಲ್ಲ, ಅದೊಂದು JC ರೋಡಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜಾಮ್ ಇರುತ್ತೆ. ಅದೊಂದು ಏನಾದ್ರು ಅವಾಯ್ಡ್ ಮಾಡಬೇಕು. ಬೇರೆ ರೂಟ್ ಅಂದರೆ ಬೇರೆ ಎಲ್ಲ ರೂಟಲ್ಲಿ ಹಂಗೆ ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ಹಿಂಗೆ ಬರ್ಬೋದು, ಬಟ್ ಅಲ್ಲೂ ಟ್ರಾಫಿಕ್ ಇರುತ್ತೆ. ಅದೇನು ಮಾಡ್ತೀನಿ, ಹಿಂಗೆ ಹೋಗಿ JC road Purnima Urvashi ಥಿಯೇಟ್ರಿಂದ ಹೋದ್ರು ಸ್ವಲ್ಪ ಜಾಮ್ ಇರಲ್ಲ. ಅಲ್ಲೂ ಒಂದೊಂದು ಸೀತಾ ರೋಡಲ್ಲಿ ಜಾಮ್ ಆಗ್ಬಿಡ್ತು ಅಂದರೆ ಅಲ್ಲೂ ಗೋವಿಂದ.
ಫುಲ್ ಲೋಡ್. ಇನ್ನೊಂದು 12 ಬಾಕ್ಸ್ ಐತೆ. 12 ಬಾಕ್ಸ್ ಹಾಕ್ಕೊಂಡು ಬಿಲ್ಲೆಲ್ಲ ರೆಡಿ ಐತೆ, ಎತ್ಕೊಂಡು ಹೊರಡ್ತಾ ಇರೋದೆ. ಬನ್ನಿ, ಫುಲ್ ಉಳಿದ್ಬಿಟ್ಟೈತೆ ಹಂಗೆ ಗಾಡಿ, ಒಂಚೂರು ಉಸಿರಾಡೋಕ್ಕೂ ಗ್ಯಾಪ್ ಇಲ್ಲ, ಆ ಥರ ತುಂಬಿಟ್ಟಿದ್ದೀನಿ. ಫುಲ್ ಲೋಡ್ ಮಾಡಿ ಇಲ್ಲಿಂದ ಹೊರಟೆ. ಈಗ ಟೈಮ್ ಎಷ್ಟು ಗೊತ್ತಾ? 12 ಗಂಟೆ. ಅದು ತೋರಿಸ್ತಾ ಇದ್ದೆ. ಈಗ 12 ಗಂಟೆ 11:50, 4 ಗಂಟೆ ಒಳಗಡೆ ಅಲ್ಲಿಗೆ ರೀಚ್ ಆಗಬೇಕಂತೆ. ಬೇರೆ ರೋಡ್ ಬೇರೆ ಚಿಕ್ಕದು ಬಾ, ಡೀಸೆಲ್ಗೆ ಹಾಕ್ಸ್ಕೋಬೇಕು. ಡೀಸೆಲ್ ಹೊಸಕೋಟೆ ತನಕ ಹೋಗುತ್ತೆ, ಹೊಸಕೋಟೆ ಬಿಟ್ಟು ಹೋಗುತ್ತೆ. ಅಲ್ಲೆಲ್ಲಾದ್ರೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಡೋಣ ಬನ್ನಿ. ನಾನು ಸಿಟಿಯಿಂದ ಹೊರಗಡೆ ಹೋದ್ಮೇಲೆ ಸಿಗ್ತೀನಿ. ಫಸ್ಟ್ ಇದು ಟ್ರಾಫಿಕ್ ಕ್ಲಿಯರ್ ಮಾಡ್ಕೋಬೇಕು ಇಲ್ಲಿಂದ. ನೋಡಿ ಟ್ರಾಫಿಕಲ್ಲಿ ಹೆಂಗೆ ಸಾಯ್ತಾರೆ ಅಂದರೆ, ಓ ಗಾಡಿ ಮೇಲೆ ಹತ್ತಿಸ್ಬಿಟ್ಟವನ್ ಗುರು, ಗಾಡಿ ಮೇಲೆ ಹತ್ತಿಸ್ಬಿಟ್ಟವನ್ ಹೆಂಗೆ. ಓ ಹೊಡಿಯ ಹೊಡಿಯೋಕ್ಕೆ ಹೋಯ್ತಾನ ಅವನಿಗೆ ಅವನು. ಏನು ಸಿಗ್ನಲಲ್ಲಿ ಆಯ್ತಾವಪ್ಪ ಮಾಮೂಲಿ. ಹೆಲ್ಮೆಟ್ ಅವ್ನು ಗೊತ್ತಾಗೋಯ್ತ ಅವನು.
इधर फुल टाइम
ಕುಚ್ ಭಿ ದಬಾಯಾ नहीं, टुकु टुकु करके दबाया नहीं।
क्या दबेगा? फुल टाइम में कैसे दबेगा?
90 लीटर डालना, 90 लीटर डाल नहीं दबाता।
अभी नहीं होगा।
ಸುಮಾರು ದಿನ ಆಯಿತು. ಮೊನ್ನೆ ಒಂದು ಕೊಚ್ಚೆ ಗ್ರೌಂಡಲ್ಲಿ ಇಳಿಸಿದೆ. ಅಲ್ಲಿ ಕೊಚ್ಚೆ ಏನೂ ಬಿದ್ದಿಲ್ಲ ಗುರು, ಬೀಳೋ ಥರ ಏನಾಗಿಲ್ಲ, ಹಗ್ಗ ಟೈಟಾಗೈತೆ. ಇದು ನಂಬರ್ ಪ್ಲೇಟ್ಗೆ ನನಗೆ ಇದು ಹಾಕೊಳಕ್ಕಾಯ್ತಲ್ಲ, ಬೋಲ್ಟ್ ತಂದಿಕ್ಕಿದ್ದೀನಿ, ಹಾಕೊಳ್ಳೋಕ್ಕೆ ಟೈಮ್ ಸಿಗ್ತಾಯಿಲ್ಲ.
भर गया भर गया
हैं?
भर गया भर गया, अभी 20 लीटर भी नहीं हुआ, भर गया।
क्या बढ़ गया?
35 लीटर आता डालो।
कितना?
32।
32।
ಎಷ್ಟು ಮಣ್ಣು ಗ್ರೌಂಡಲ್ಲಿ ಬರ್ರಂತ ತಿರುಗಿಸಿದ್ದೆ ಮೊನ್ನೆ, ಆಗಿಲ್ಲ.
अरे तो ज़्यादा जाएगा तो?
ಹಾಂ,
अरे तो ज़्यादा जाएगा तो?
ज़्यादा जाएगा तो जाने दो। 35. ಹೊಟ್ಟೆ ತುಂಬ ಕುಡ್ಸಿದ್ದೀನಿ, ಆದ್ರೂ ಒಂದು ಪಾಯಿಂಟ್ ಕಮ್ಮಿ ತೋರಿಸ್ತೈತೆ. ಏನಾಯ್ತೋ ಗೊತ್ತಿಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಬರುತ್ತೆ ಅದು. ಬರಲಿ ಅದೇನು. ಫುಲ್ ಟ್ಯಾಂಕ್ ಮಾಡಿ ಎಲ್ಲ ಜೀರೋ ಮಾಡ್ಕೊಂಡು, ಎಲ್ಲ ಅಂದರೆ ಟ್ರಿಪ್ಪಿ ಅಂದರೆ ಡೀಸೆಲ್ ಹಾಕ್ಸಿದ್ದೀನಲ್ಲ ಅದನ್ನು ಜೀರೋ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಹೊರಟಾಗ ಟ್ರಿಪ್ಪೆ ಅನ್ನೋದನ್ನ ಅದು ಜೀರೋ ಮಾಡಿದ್ದೆ, ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಏನು ಹೆಂಗೆ ಅಂತ. ಇನ್ನೇ ಇಲ್ಲಿ ಯಾವುದು ಎಚ್ ಕ್ರಾಸ್ ಹತ್ತತ್ರ ಇದ್ದೀನಿ, ಆಂಜನೇಯ ದೇವಸ್ಥಾನ. ಈ ಪೆಟ್ರೋಲ್ ಬಂಕಲ್ಲಿ ಬೇಜಾರೇನಪ್ಪ ಅಂದರೆ, ಇನ್ನು ನಮ್ಮಂಥ ಎಲ್ಲೋ ಬೋರ್ಡ್ ಗಾಡಿಗಳು ನೋಡಿದ್ರೆ ಅದು ಯಾಕೆ ಹಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ಇಷ್ಟೋ 3200 ರೂಪಾಯಿಗೆ ಹಾಕ್ಸಿರೋದು, ಯಾವಾಗಲೂ ಫುಲ್ ಟ್ಯಾಂಕ್ ಹಾಕ್ಸ್ದಾಗ್ಲೂ ಹಿಂಗೇನೆ, ಯಾವಾಗಲೂ ಹಿಂಗೇನೆ ಅವರು. ಇದೇ ಇಷ್ಟು ಕಾರ್ಗಳಿಗೆ ಬರೀ 100 200ಕ್ಕೆ 500 ರೂಪಾಯಿಗೆ ಹಾಕ್ಸಿದ್ರೆ ಅವರೇ ತೆಗಿಯೋದೇನು, ಬೀಗ ಇಸ್ಕೊಳ್ಳೋದೇನು, ತೆಗಿಯೋದೇನು, ಏನು ನಮಗೇನು ಬೆಲೆ ಇಲ್ವಾ? ನಾವು ಅದು ಹಾಕಿದ್ದಾನೆ, ನಾನು ದುಡ್ಡು ಎತ್ತು ಕೊಡ್ತಾಯಿದ್ದೀನಿ, ಅಲ್ಲಿ ತನಕ ಸುಮ್ಮನೆ ಇದ್ದಾನೆ. ಅದೊಂದು ತಿರ್ಗ್ಸೋಕ್ಕೂ ಆಗ್ತಾಯಿಲ್ಲ ಕ್ಯಾಬ್ ಅವನ ಕೈಯಲ್ಲಿ, ತಿರ್ಗ್ಸೋಕ್ಕೂ ಇದು ಮಾಡ್ತಿಲ್ಲ ಅವನು. ಏನು ನನ್ನ ಮಕ್ಳು ಎಲ್ಲಿಂದನೋ ಬಂದಿರ್ತಾರೆ ಇಲ್ಲಿ ಆಯ್ಕೊಂಡು ಇಲ್ಲಿ ತಿನ್ನೋಕ್ಕೆ, ತಿಕ್ಕಾಗಂಚಲಿ ನನ್ನ ಮಕ್ಳಿಗೆ. ಇವರೇ ಅಂತಲ್ಲ, ಸುಮ್ಮನೆ ನಮ್ಮ ಇದರಲ್ಲೂ ಅಷ್ಟೇ, ನಮ್ಮ ಕನ್ನಡದವರು ಎಲ್ಲರೂ ಅಷ್ಟೇ. ಎಲ್ಲೋ ಬೋರ್ಡ್ ಗಾಡಿಗಳು ನೋಡಿದ್ರೇ ಏನೋ ಒಂಥರ ಏನೋ ಬೇಕಾಬಿಟ್ಟಿ ದುರಂಕಾರ. ಅದೇ ವೈಟ್ ಬೋರ್ಡ್ ಸೇಮ್ ಅದೇನೆ, ನಾನು ಕಾರ್ ತಗೊಂಡು ವೈಟ್ ಬೋರ್ಡ್ ಗಾಡಿ ತಗೊಂಡು ಹೋದ್ರೆ 500 ರೂಪಾಯಿಗೆ ಹಾಕ್ಸಿದ್ರು ಅವನೇ ಬಿಚ್ತಾನೆ, ಅವನೇ ಹಾಕ್ತಾನೆ, ಅವನೇ ತಿರುಗಿಸ್ಕೊಡ್ತಾನೆ, ಬೀಗ ತಗೊಬಂದು ಕೈ ಕೊಡ್ತಾನೆ ಕುತ್ಕೊಂಡಿದ್ರೆ. ಅದೇ ಕೆಲಸ ಈ ಗಾಡಿ ನಾವು ಎಷ್ಟೆಷ್ಟು ಸಾವಿರ ಇದಕ್ಕೆ ಅಂತ ಅಲ್ಲ, ದೊಡ್ಡ ದೊಡ್ಡ ಲಾರಿಗಳಿಗೂ ಅಷ್ಟೇ, ಅವರೇ ಬಂದು ಇಳಿದು ಅವರೇ ಬಂದು ಹಾಕೋದು. ಯಾಕೆ ಹಿಂಗೆ ಮಾಡ್ತಾರೆ ಏನೋ. ಕೊನೆಗೂ ಯಾವುದು ಹೋಟ್ಲೇ ಸಿಗಲಿಲ್ಲ. ಇಲ್ಲಿಂದ ಇನ್ನೊಂದು 44 ಕಿಲೋಮೀಟ್ರ್ ಐತೆ. ಯಾಕಪ್ಪ ಇಲ್ಲಿ ಬಂದೆ ಅಂದರೆ, ನೋಡಿ ಇಲ್ಲೈತಲ್ಲ ತಳವ ಕ್ರಾಸ್ ಇದು, ಇಲ್ಲಿ ಲೆಫ್ಟ್ ತಗೊಂಡು ಇಲ್ಲಿಂದ ಒಂದು 20, 28, 20 ನೋಡಿ ಇಲ್ಲಿ ಲೆಫ್ಟ್ ತಗೊಂಡು ಹಿಂಗೆ ಹೋದರೆ ನಮ್ಮೂರು. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಇರ್ಬೋದೇನಪ್ಪ. ಇಲ್ಲಿಂದ ಒಂದು 12, 13 ಕಿಲೋಮೀಟ್ರ್ ಬಾರ್ಡ್ರು ಆಗಿದ್ದ ಒಂದು 18 ಕಿಲೋಮೀಟ್ರ್, 17 ಕಿಲೋಮೀಟ್ರ್ ನಮ್ಮೂರು. ನಮ್ಮೂರು ಹತ್ರ ಬಂದರೂ ನಮ್ಮ ಊರಿಗೆ ಹೋಗೋಕ್ಕಾಗಲ್ಲ ನೋಡಿ. ಹಿಂಗೆ ಡ್ರೈವರ್ಗಳ ಸಮಸ್ಯೆ ಹಿಂಗೆ, ಊರ ಹತ್ರನೇ ಅಲ್ಲೇ ಮನೆ ಅಕ್ಕಪಕ್ಕನೇ ಓಡಾಡ್ತಿರ್ತೀವಿ, ಮನೆಗೆ ಹೋಗೋಕ್ಕಾಗಲ್ಲ. ಅಂದರೆ ಅಲ್ಲಿ ಯಾರೂ ಇಲ್ಲ, ಮನೆ ಎಲ್ಲ ಇದೆ, ಮನೆ ಎಲ್ಲ ಕಟ್ಟಿ ಅಲ್ಲಿ ಯಾರಿಲ್ಲ. ನಾವು ಯಾವತ್ತಾದ್ರೂ ಹೋದಾಗ ಅಲ್ಲಿರೋಕ್ಕೆ ಅದು ಮಾಡ್ಕೊಂಡಿರೋದು. ನಮ್ಮ ಫ್ಯಾಮ್ಲಿ ಇರೋದೆಲ್ಲ ಇಲ್ಲೇನೆ, ಬೆಂಗಳೂರಲ್ಲೇ ಸೆಟ್ಲ್ ಆಗಿರೋದು.
ಸೆಟ್ಲ್ ಅಂದರೆ ಸೆಟ್ಲ್ ಏನು ಆಗಿಲ್ಲ, ವಾಸ ಇರೋದು. ಇಲ್ಲಿಂದ ಇನ್ನೊಂದು 43 ಕಿಲೋಮೀಟ್ರು, ಇನ್ನೊಂದು 40-50 ಕಿಲೋಮೀಟ್ರ್ ಅನ್ಕೊಳ್ಳಿ. ಇವರು ಇನ್ನೂ ಮಾಡೇ ಇಲ್ಲ ಗುರು. ಯಪ್ಪ, ಎಷ್ಟು ದಿವಸದಿಂದ ಹಂಗೆ ಇತ್ತು ಗೊತ್ತಾ ಬ್ರಿಡ್ಜ್ ಇದು. ರೋಡ್ ಮಾತ್ರ ಚೆನ್ನಾಗೈತೆ, ರೋಡ್ ಸಖತ್ತೈತೆ. ಆದರೆ ಅದೇ ತುಮಕೂರು ರೋಡ್ಗೆ ಹಾಕಾರಲ್ಲ ಹಂಸ್ಗಳು ದಡ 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 ಅಂತ, ಆ ಥರ ಹಂಸ್ಗಳು ಬೇಜಾನವೆ. ಇಲ್ಲ ಇರಲಿಲ್ಲ, ಹೋದ್ಸಲಿ ಬಂದಾಗ ಇರಲಿಲ್ಲ, ಈಗ ಇವತ್ತು ನೋಡಿದ್ನಲ್ಲ ಬೇಜಾನ್ ಹಂಸ್ಗಳವೆ. ಮತ್ತು ನನ್ನ ಊರಿಗೆಲ್ಲ ಜಾಸ್ತಿ ಬರೋದೇ ಇಲ್ಲ. ಊರಿಗೆ ಅಪರೂಪ ಹಬ್ಬ, ಯಾವಾಗ ಹೋದ ವರ್ಷ ಇದಕ್ಕೆ ಬಂದಿದ್ದಿದ್ದು ಏನಾದ್ರು ಕೆಲಸಗಳಿದ್ರೆ ಮದುವೆಗೆ ಜಾಸ್ತಿ ಹೋಗಲ್ಲ. ನಮ್ಗೆ ತುಂಬ ಹತ್ರದವ್ರ ಮದುವೆ ಇಲ್ಲ ಫಂಕ್ಷನು ಇಲ್ಲ ಅಂದರೆ ಹಬ್ಬಕ್ಕೆ ಮಾತ್ರ ಬಂದೇ ಬರ್ತೀವಿ. ಅದು ಬಿಟ್ಟರೆ ಏನು ಜಾಸ್ತಿ ಅಡ್ಡಾಡಲ್ಲ. ನಮ್ಮ ಅಣ್ಣ ನನ್ನ ತಮ್ಮ ಅವರೆಲ್ಲ ಅಡ್ಡಾಡ್ತಿರ್ತಾರೆ. ನಾನು ಅಪರೂಪ 6 ತಿಂಗಳು 7 ತಿಂಗಳು. ಇವತ್ತು ಹೋಗ್ಬೇಕು ಅನಿಸ್ತೈತೆ, ಆದರೆ ಅಲ್ಲಿಂದ ಹತ್ರನೇ. ನಾನೇನೋ ಹೋದ್ಸಲಿ ಒಂದು ಹಳೆ ವಿಡಿಯೋ ನೋಡಿದರೆ ಹಾಸ್ಲಿ ಹಿಲ್ಸ್ ಅಂತ ಹೇಳಿದ್ನಲ್ಲ, ಅಲ್ಲಿಂದ ಹತ್ರ ಆ ರೂಟ್ ಹೋದರೆ ನಮ್ಮ ಇದಕ್ಕೆ ಹತ್ರ ಆಗುತ್ತೆ. ನಮ್ಮೂರಿಗೆ ಹೋಗಿ ಅಲ್ಲಿಂದ ಇದೇ ರೂಟ್ ಬರ್ಬೋದು. ನೋಡೋಣ, ನನ್ನ ತಮ್ಮ ಬರ್ತೀನಿ ಅಂತಂದ. ಬಂದ ಏನೋ ಇದು ಜಾಸ್ತಿ ಇದು ಮಾಡ್ದ ಅಂದರೆ ಹೋಗಿ ಹಂಗೆ ನೋಡ್ಕೊಂಡು ನಮ್ಮ ಅಪ್ಪನ ನೋಡಂಗೆ ಆಗೈತೆ, ಆದರೆ ನೋಡ್ಕೊಂಡು ಬರ್ತೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಊಟ ಆಯಿತು. ಇಷ್ಟೊಂದು ರೈಸ್ ಉಳಿದಿತ್ತಲ್ಲ, ಇಲ್ಲೊಬ್ಬರು ಕುರಿ ಕಾಯ್ತಾ ಇಲ್ಲಿ ಕಾಣಿಸ್ತಾ ನೋಡಿ, ಕುರಿ ಕಾಯ್ತಾ ಹಿಂಗೆ ಓಡಾಡ್ತಿದ್ದ. ಅಲ್ಲಿದ್ರು, ಇದ್ರ ಹತ್ರ ಇದ್ರು, ಅಲ್ಲಿಂದ ಹಿಂಗೆ ಬಂದರು. ಪಾಪ ಊಟ ಗೀಟ ಮಾಡ್ತಾರೇನ ಅಂತ ಕೇಳ್ದೆ, ಊಟ ಮಾಡ್ತೀರಾ ಅಂತ. ಇಲ್ಲ ಬ್ಯಾಗಲ್ಲಿ ಐತೆ ಅಂತಂದ್ರ ನಾನು ಸ್ವಲ್ಪ ಸುಮ್ಮನೆ ಹಂಗೆ ಇದ್ದೆ. ಏನೋ ತಕ್ಕಂಡ ಕುರಿ ಇದು ಮಾಡ್ತಿದ್ರ, ಊಟ ಗೀಟ ಕೊಟ್ಬಿಟ್ಟು ಊಟದಲ್ಲಿ ಏನೋ ಹಾಕ್ಬಿಟ್ಟು ಕುರಿಗಳನ್ನ ಇಟ್ಕೊಂಡು ಹೋಗ್ಬಿಡ್ತಾರೇನೋ ಅಂತ ಏನಾದರೂ ಹಂಗೆ ಹೋಗ್ಬಿಟ್ರ ಏನೋ ಅಂತ ಗೊತ್ತಾಗಲಿಲ್ಲ. ಅಯ್ಯಪ್ಪ, ನಾನು ಸುಮ್ಮನೆ ಇಷ್ಟೊಂದು ವೇಸ್ಟ್ ಆಗೋದಲ್ಲ ಇವಾಗ, ಇದಾಗಲ್ಲ. ಮನೆಗೆ ಹೋಗೋ ತನಕ ಅಂತ ಇರಲ್ಲ. ನೈಟ್ ನಾನು ಹೋಗೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಕೊಟ್ಬಿಡೋಣ ಅಂತ ನೋಡಿದೆ, ಪಾಪ ಅವ್ರು ಏನು ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ. ನಾವೇ ನಂಗೇನು ಮಾಡಲ್ಲಪ್ಪೋ. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತಾ, ತಡ್ಕೊಳಕ್ಕೆ ಆಯ್ತಾ ಇರಲಿಲ್ಲ. ಅದಕ್ಕೆ ನಿಲ್ಲಿಸ್ಬಿಟ್ಟು ಫಸ್ಟ್ ಊಟ ಮಾಡಿದೆ. 3:30 ಆಯಿತು ಟೈಮು. ಶೆಕೆ ಬೇರೆ. 3:30 ಅಂದರೆ ಇನ್ನು ಒನ್ ಅವರ್ ಆಗುತ್ತೆ ಹೋಗೋ ತನಕ. ಇನ್ನೊಂದು ಏನಪ್ಪ ಅಂದರೆ ಪರ್ಮಿಟ್ ಹಾಕ್ಸಿಲ್ಲ. ಯಾಕೆಂದರೆ ಹೋಗ್ತಾ ಈ ರೂಟ್ ಬರೋದು ಸ್ವಲ್ಪ ಡೌಟೇ ಇರೋದು. ನಾನು ಇಲ್ಲಿ ಬರ್ತಾ ಹೋಗ್ತಾ ಹಿಡಿಯಲ್ಲ, ಬರ್ತಾ ಹಿಡ್ದಾಕ್ತಾರೆ. ಅಂದರೆ ಇಲ್ಲಿ 2-3 ಸಲ ಅಡ್ಡಾಡಿದ್ದೀನಲ್ಲ, ಅದರಿಂದ ಒಂದು ಸ್ವಲ್ಪ ಧೈರ್ಯ, ಎಲ್ಲೂ ಹಿಡಿಯಲ್ಲ ಅಂತ. ಹಿಡ್ದಾಗ ನೋಡ್ಕೊಳ್ಳೋಣ, ಸರಿಯಾಗಿ ಗುಮ್ತಾರೆ. ಬನ್ನಿ, ಊಟ ಆಯಿತು ನಮ್ಮದು. ಗಾಡಿ ಇಲ್ಲೇ ಸೈಡ್ ಬೈಪಾಸಲ್ಲಿ ಹಾಕೊಂಡಿದ್ದೀನಿ, ಯಾವುದು ಏನು ಲೂಸ್ ಆಗಿಲ್ಲ. ತಿಂತಿಂದ ಒಂದೆರಡು ವೀಡಿಯೋ ಮಾಡ್ಕೊಳ್ಳೋಣ. ತಂಬ್ಲೈನಿಗೆ ಫೋಟೋ ಬೇಕು. ವಾವ್, ಸಖತ್ತಾಯ್ತು. ನನ್ನ ಲೊಕೇಶನ್ನು ಇನ್ನೊಂದು 8 ನಿಮಿಷ, ಇನ್ನೊಂದು 3.5 ಕಿಲೋಮೀಟ್ರ್ ಐತೆ. ನನ್ನ ತಮ್ಮ ವಿಶ್ವಮ್ ಕಾಲೇಜ್ ಅಂತ ಹೇಳಿದ್ನಲ್ಲ, ಬರ್ತೀನಿ ನಾನು ಬರ್ತೀನಿ ಇರೋಣ ಅಂತ ಅಂದ. ಕರ್ಕೊಂಡು ಹೋಯ್ತೀನಿ ಅಂದ, ಬರ್ತಾಯಿದ್ದೀನಿ ಅಂದಪ್ಪ. ಎಲ್ಲ ಬರ್ತಾವ್ರ ನೋಡಿ ಹುಡುಗರು. ನಂದು ಇನ್ನೊಂದು 8 ನಿಮಿಷ. ಇಲ್ಲಿಂದ ಅಂಗಳಿಂದ ಒಂಚೂರು, ಅಂಗಳಿಂದ ಒಂದು 100 ಮೀಟ್ರ್ ಅಷ್ಟೇ ಇದು. ಒಳಗಡೆಗೆಲ್ಲ ತೋರಿಸ್ತೈತೆ. ಬನ್ನಿ, ನಾನು ಸೀದಾ ಅನ್ಲನ್ ಪಾಯಿಂಟ್ ಹೋಗಿ ಸಿಗ್ತೀನಿ.
వచ్చింది రాలేదు.
ಗಾಡ ಕಡೆ ಜಾತಿ.
పెట్రోల్ బంక్ ఎంత?
ಹಾಂ ಹಾಂ, ಲೆಫ್ಟ್ ಲೇಗು
అడ్మిన్ ఆఫీస్. ఓకే, ఆడ ముందర సెక్యూరిటీ ఉంటాడు.
ಹಾಂ
అడ్మిన్ ఆఫీస్ అని చెప్పి
ಹಾಂ, ಅದೇ ಬಾತ್. ಅದೇ ಲಾಸ್ಟ್ ಟೈಮ್ ತಿಂಪಿನಾం కదా, అదే కదా. ಹಾಂ ಹಾಂ ಹಾಂ, ಸರಿ ಸರಿ ಸರೇನಾ.
ಸೀದಾ ಒಳಗಡೆ ಬಂದು ಒಳಗಡೆ ಲಾಸ್ಟ್ ಟೈಮ್ ಇಲ್ಲೇ ಇಳಿಸಿದ್ದು. ಸುಮಾರು ಜನ ಹೋದ್ ಸಲಿಕ್ಕಿಂತ ಒಂದು 20-30 ಜನ ಬಂದವ್ರೆ. ಪಟ ಪಟ ಅಂತ ಇಳಿಸ್ತವ್ರೆ. ಬೇಗ ಇಳಿಸಿದ್ರೆ ಹೋಗ್ತಾ ಇರೋದೆ. ಬೇಗ ಹೋಗೋಣ ಬನ್ನಿ.
స్టేషనరీ ఐటమ్, బిల్ స్టేషనరీ ఐటమ్. ಹಾಂ ಹಾಂ, పొద్దున్నే కాదు, అప్పుడే ఇంకొకరు ఉండే కదా.
ఇట్లా పోతాం.
ನೋಡಿ ಗೈಸ್, ನಮ್ಮ ಅಪ್ಪನ ನೋಡಬೇಕು ಅಂತ ಹೇಳಿದ್ನಲ್ಲ, ಒಳಗಡೆ ಹೋಗಂಗಿಲ್ಲ ಅಂತೆ. ನೋಡಿ ಇಲ್ಲೈತಲ್ಲ, ಇಲ್ಲಿ ಕಾಣಿಸ್ತೈತಲ್ಲ, ಅದೇ ನಮ್ಮ ಅಪ್ಪನ ಗುರಿ. ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ ಇದರಲ್ಲಿ. ಇದ್ರಲ್ಲಿ ಒಂದ್ಸಲಿ ಝೂಮ್ ಹಾಕಿ ನೋಡ್ತೀನಿ. ಹಾಂ, ಇದರಲ್ಲಿ ಒಂಚೂರು ಕಾಣ್ಬೋದು. ಇಲ್ಲೈತಲ್ಲ ದೊಡ್ಡದು, ಇದೇನೆ ನಮ್ಮ ಅಪ್ಪನ ಗುರಿ. ಒಳಗಡೆ ಹೋಗಂಗಿಲ್ಲ, ನಮ್ಮಮ್ಮ ಬೈತಾಯಿದ್ರು. ಇನ್ನೊಂಚೂರು ಬೇಗ ಬಂದಿದ್ರೆ ಹೋಗ್ಬೋದಿತ್ತು. ಬನ್ನಿ, ಇನ್ನು ಇಲ್ಲಿಂದ ಸೀದಾ ಓದ್ತಾ ಇರೋದೆ. ನಮ್ಮಮ್ಮನೇ ಫೋನ್ ಮಾಡ್ತಾವ್ರೆ. ಹಲೋ, ನಮ್ಮಮ್ಮ ತಿರ್ಗಾ ಅದನ್ನೇ ಹೇಳ್ತಾವ್ರೆ, ಎಷ್ಟೊತ್ತಂದ್ರೆ ಅಷ್ಟೊತ್ತರಲ್ಲಿ ಹೋಗಲ್ಲ, 6 ಗಂಟೆ ಒಳಗಡೆ ಇದ್ದರೆ ಹೋಗು, ಇಷ್ಟೊತ್ತಲ್ಲೆಲ್ಲ ಹೋಗಲ್ಲ ಅಂತ. ನಮ್ಮ ಡ್ರೈವರ್ಗಳ ಹಣೆ ಬರ ಹಿಂಗೆ. ಮನೆ ಹತ್ರ ಹೋದ್ರು ಮನೆಗೆ ಹೋಗೋಕ್ಕಾಗಲ್ಲ, ಊರಿಗೆ ಹತ್ರ ಇದ್ರು ಊರ ಒಳಗೆ ಹೋಗೋಕ್ಕಾಗಲ್ಲ. ಹೆಂಗೋ ನಾನು ನನ್ನ ತಮ್ಮ ಬಂದ, ಹೆಂಗೋ ಅಲ್ಲಿಗೂ ಹಂಗೂ ಹೋಗೋಕ್ಕೂ ಹಿಂಗೂ ಹೋಗೋಕ್ಕೂ ನನಗೇನು ಅಷ್ಟೊಂದು ಜಾಸ್ತಿ ವ್ಯತ್ಯಾಸ ಆಗಲ್ಲ. ಏನೋ ಒಂದು 4-5 ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು ಅಷ್ಟೇ. ಇವನಿಗೂ ಹೆಂಗೋ ಡ್ರಾಪ್ ಮಾಡಬೇಕಿತ್ತಲ್ಲ, ಹಂಗೆ ಡ್ರಾಪ್ ಮಾಡಿಬಿಟ್ಟು ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಬೇಗ ಬಂದೆ. ಆದರೂ ಟೈಮ್ ಸಾಕಾಗಲಿಲ್ಲ, 7:15 ಆಗೋಯ್ತು. ಇನ್ನೊಂಚೂರು ಬೇಗ ಬಂದಿರೋ ಒಳಗಡೆ ಹೋಗ್ಬೋದಿತ್ತು. ಬ್ಯಾಡ್ಲ. ಅದಕ್ಕೆ ಹೇಳೋದು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಯಾರು ಬರಬೇಡ್ರಯ್ಯ ಬರಬೇಡ್ರಯ್ಯ ಅಂತ. ಏನಿಲ್ಲ ಇದರಲ್ಲಿ, ಏನು ಒಂದು ಮರ್ಯಾದೆ ಇರಲ್ಲ. ಪೆಟ್ರೋಲ್ ಬಂಕಲ್ಲಿ ಒಂದು ಮರ್ಯಾದೆ ಇರಲ್ಲ. ಎಲ್ಲ ವೇರಸ್ಗೆ ಹೋದಾಗ ಸೆಕ್ಯೂರಿಟಿಗಳ ಹತ್ರ ಎಲ್ಲಿಂದನೋ ಬಂದಿರೋ ನನ್ನ ಮಕ್ಕಳವರು ನಮಗೇನೇ ಅವಾಜ್ ಹಾಕ್ಬಿಟ್ಟು ಮಾತಾಡ್ತಾರೆ.
ಅಲ್ಲಿ ಬೆಲೆ ಇರಲ್ಲ ಬೇರೆ ಟೈಮಲ್ಲಿ. HP ಇತ್ತಪ್ಪ ಇಲ್ಲಿ, HP ಅಲ್ಲ ಏನಿದು ಸೆಲ್ ಇತ್ತು ಪೆಟ್ರೋಲ್ ಬಂಕು. ಜಿಯೋ ಆಗ್ಬಿಟ್ಟದೆ. ಇಲ್ಲೆಲ್ಲ ಪೆಟ್ರೋಲ್ ಜಾಸ್ತಿ, 109 ರೂಪಾಯಿ, ಡೀಸೆಲು 92 ರೂಪಾಯಿ ಇಲ್ಲಿ. 92 ಎಷ್ಟು ಆಯ್ತಪ್ಪ, 92 93 ರೂಪಾಯಿ ಆಯ್ತು ಡೀಸೆಲ್. ಇಲ್ಲೆಲ್ಲ ಜಾಸ್ತಿ. ಇಲ್ಲಿಂದ ಕರೆಕ್ಟಾಗಿ ಒಂದು ಗೋನ್ಪಲ್ಲಿ ಅಂತ ಐತೆ, ಎಷ್ಟು ಕಿಲೋಮೀಟ್ರ್ ಗೊತ್ತಾ? ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಏನೈತೆ, 20 ಇಲ್ಲ, ಕರೆಕ್ಟಾಗಿ ಬಾರ್ಡ್ರ್ ದಾಟಿದ ತಕ್ಷಣವೇ ಒಂದು ಪೆಟ್ರೋಲ್ ಬಂಕ್ ಐತೆ. ಅಲ್ಲಿಗೆ ಹೋಗಿ ಹಾಕ್ಸ್ಕೊಂಡ್ರೆ ಲೀಟ್ರಿಗೆ 2 ರೂಪಾಯಿ 3 ರೂಪಾಯಿ ಉಳಿತದೆ, 3 ರೂಪಾಯಿನ ಉಳಿಯುತ್ತದೆ. ನಾವೇನಾದ್ರು ಊರಿಗೆ ಬರ್ಬೇಕಾದ್ರೆ ಕರೆಕ್ಟಾಗಿ ಅಲ್ಲಿ ಬಂದು ಅಲ್ಲಿ ಫುಲ್ ಟ್ಯಾಂಕ್ ಮಾಡ್ಕೋತೀವಿ, ಇಲ್ಲ ಊರಲ್ಲೇ ಫುಲ್ ಟ್ಯಾಂಕ್ ಮಾಡ್ಕೊಂಡಿರ್ತೀವಿ. ಇಲ್ಲ ಜಾಸ್ತಿ ಅಡ್ಡಾಡೋದಿತ್ತಂದರೆ ಅಲ್ಲಿಂದ ಬಂದು ಅಲ್ಲೊಂದು ಫುಲ್ ಟ್ಯಾಂಕ್ ಮಾಡ್ಕೋತೀವಿ. ಇಲ್ಲೆಲ್ಲ ಅಡ್ಡಾಡೋಕೆ ಸರೋಗುತ್ತೆ. ನಮ್ಮೂರ ಎಕ್ಸಿಟ್. ಇಲ್ಲಿಂದ ನಮ್ಮ ಮನೆಗೆ ಒಂದು 3 ಕಿಲೋಮೀಟ್ರು. ಈ ಊರು ಸಿಟಿ ಒಳಗಡೆಯಿಂದ ಒಂಚೂರು ಆಚೆಗೆ, ಆಚೆ ಅಂದರೆ ಕಾಲನಿ ಥರ ಐತೆ. ಅಲ್ಲಿ ನಮ್ಮಪ್ಪ ಇದ್ದಾಗ ಅವಾಗ ಯಾವಾಗಲೂ ತಗೊಂಡಿದ್ದಿದ್ದು. ತಗೊಂಡು 2019ರಲ್ಲೋ 18ರಲ್ಲೇ ಯಾವಾಗ ಮನೆ ಕಟ್ಟಿದ್ದು. ಆಗ ನಾನು ಇರಲಿಲ್ಲ, ಹುಡುಗಿನ ಲವ್ ಮಾಡಿ ಓಡಿಸ್ಕೊಂಡೋಗಿ ಸ್ವಲ್ಪ ಯುದ್ಧ ನಡೀತಿತ್ತು ನಮ್ಮದು. ನಾನಿರಲಿಲ್ಲ ಮನೆ ಕಟ್ಟಬೇಕಾರಾಗಲಿ ಇದು ಮಾಡ್ಬೇಕಾದ್ರೆ ನಾನೇನು ಇರಲಿಲ್ಲ, ನಮ್ಮಪ್ಪ ಕಟ್ಸಿದ್ದಿದ್ದು. ನಮ್ಮಪ್ಪ ನಮ್ಮಣ್ಣ ಕಟ್ಟಿದ ಮನೆ. ಅವ್ರಿಗೆ ತುಂಬ ಆಸೆ ಇತ್ತು ಮನೆ, ಸ್ವಂತ ಮನೆ ಕಟ್ಟಬೇಕು, ಕಾರ್ ತಗೋಬೇಕು. ಅವ್ರ ಮೇಲೆ ಇದರಿಂದನೇ ಇನೋವಾ ತಗೊಂಡಿದ್ದು. ಇನೋವಾ ತಗೊಂಡ್ವಿ, ಅದು ಒಂದು ಹಂಗೆ ಬಿದ್ದೈತೆ, ಏನು ಡಾಕ್ಯುಮೆಂಟ್ಸ್ ಇದಾಗಿ. ಮತ್ತು ನಮ್ಮ ಅಣ್ಣನ ಮದುವೆ ನೋಡ್ಬೇಕಂತ ತುಂಬ ಆಸೆ ಇತ್ತು, ಅದಕ್ಕಿಂತ ಮುಂಚೆನೇ ಹೋಗ್ಬಿಟ್ರು ಅವರು. ಏನು ಮಾಡಲ್ಲ, ಯಾರ್ಯಾರು ಎಷ್ಟು ದಿನ ಜೊತೇಲಿ ಇರ್ಬೇಕಂತಿರುತ್ತೆ ಅಷ್ಟು ದಿನ ಇರೋಕ್ಕಾಗೋದು. ಇಲ್ಲಿ ನೆನ್ಸ್ಕೊಂಡ್ರೆ ಎಲ್ಲೆಲ್ಲ ಹೋಗ್ಬಿಡ್ತೀನಿ ಇವಾಗ, ಬೇಡ ಬನ್ನಿ. ಇನ್ನೇನು ಸೀದಾ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು 30 ಕಿಲೋಮೀಟ್ರು ಬಾರ್ಡ್ರ್ ಅಂತೀನಿ. ಅದೇ ನಾನು ಸರ್ಕಲ್ ತೋರಿಸಿದ್ನಲ್ಲ, ಹಿಂಗೆ ಲೆಫ್ಟ್ ಹೋದರೆ ನಮ್ಮೂರಿಗೆ ಹೋಗುತ್ತೆ ಅಂತ ಮೈನ್ ರೋಡು. ಈ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ಸ್ವಲ್ಪ ಅಂದರೆ ಸಿಕ್ಕಾಪಟ್ಟೆನೇ ಚೆನ್ನಾಗಿಲ್ಲ. ಈಗೀಗ ಹಾಕಿರೋದು ಇದು ಸಿಮೆಂಟ್ ರೋಡು. ಸ್ವಲ್ಪ ದಿನ ಮುಂಚೆ ಹೆಂಗಿತ್ತು ಅಂದರೆ ಗಾಡಿ ಅರ್ಧ ಬುಲೆರೋನೇ ಅರ್ಧ ಒಳಗಡೆ ಹೋಗೋದು, ಹಂಗಿತ್ತು ರೋಡ್ ಇದು. ಬನ್ನಿ, ರೋಡ್ ಚೆನ್ನಾಗಿಲ್ವಲ್ಲ, ಇನ್ನು ಸೀದಾ ಎಲ್ಲಾದರೂ ಮದನಪಲ್ಲಿ ಹತ್ರ ಒಂದು ಟೀ ಕುಡಿಬೇಕು. ಮದನಪಲ್ಲಿ ಸಾರಿ ಚಿಂತಾಮಣಿ ಹತ್ರ ಅಲ್ಲಿ ಟೀ ಕುಡಿಬೇಕಾದ್ರೆ ಸಿಗ್ತೀನಿ, ಒಳ್ಳೆ ಟೀ ಸಿಗುತ್ತೆ ಅಲ್ಲಿ, ಬನ್ನಿ ತೋರಿಸ್ತೀನಿ. ಯಪ್ಪ, ಎಷ್ಟು ಗಂಟೆಗೆ ಅಲ್ಲಿ ಹೊರಟಿದ್ದು? 6 ಗಂಟೆಗೆ ಹೊರಟಿದ್ದು ನಾನು. ಈಗ ಟೈಮ್ ಎಷ್ಟು? 11:15 ಆಯಿತು. ಈಗ ನ್ಯಾಷನಲ್ ಗ್ರೌಂಡ್, ನ್ಯಾಷನಲ್ ಕಾಲೇಜ್ ಹತ್ರ ಇದ್ದೀನಿ. ಇಷ್ಟೊತ್ತಾಗೋಯ್ತು. ಇಲ್ಲಂತೂ ಅಲ್ಲಿಂದ ಬಂದ್ಬಿಟ್ಟೆ ಬೇಗ. ಇದ್ರ ಮೇಲೆ ಇಲ್ಲಿ ಬೈಯಪ್ಪನಹಳ್ಳಿ ಫ್ಲೇವರ್ ಮೇಲೆ ತಗ್ಲಾಕೊಂಡಿದ್ದು. ಹೆಚ್ಚು ಕಮ್ಮಿ ಮುಕ್ಕಾಲು ಅವರ್ ಫ್ಲೇವರ್ ಹತ್ತಿ ಹತ್ತಿ ಅರ್ಧ ಫ್ಲೇವರಿಂದ ಅರ್ಧ ಫ್ಲೇವರ್ಗೆ ಮುಕ್ಕಾಲು ಅವರ್ ಆಗೈತೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಜಾಮ್ ಅಲ್ಲಂತೂ. ಇಷ್ಟೊತ್ತಲ್ಲಿ ಜಾಮ್ ಆಗಲ್ಲ, ಯಾಕೋ ಜಾಮ್ ಆಗಿತ್ತಪ್ಪ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ. ಇನ್ಮೇಲೆ ಹೆಂಗೆ ಕಂಟಿನ್ಯೂಸ್ ಆಗಿ ಹಾಕಬೇಕು ಅಂದ್ಕೊಂಡಿದ್ದೀನಿ, ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಏನಪ್ಪ.